ಬೇಲೂರು ತಾಲೂಕಿನ ಚಂದನಹಳ್ಳಿ ಅಂತಕ್ಕಂಥ ಗ್ರಾಮದ ಸರ್ಕಾರಿ ಶಾಲೆ ಲಾಡ್ಜ್ ಆಗೋಗ್ಬಿಟ್ಟಿದೆ. ಸರ್ಕಾರಿ ಶಾಲಾ ಕೊಠಡಿಯನ್ನೇ ಲಾಡ್ಜ್ ಮಾಡ್ಕೊಂಡಿದ್ದ. ತಿಂಗಳಿಗ ವಾರಕ್ಕೋ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಬೇರೆ ಕೊಡ್ಕೊಂಡಿದ್ದಾರೆ. ಎಸ್, ಏನಿದು ಘಟನೆ ಅಂತ ನೋಡ್ತಾ ಹೋದ್ರೆ, ಬೇಲೂರು ತಾಲೂಕಿನ ಚಂದನಹಳ್ಳಿ ಸರ್ಕಾರಿ ಶಾಲಾ ಕೊಠಡಿಯನ್ನು ಅಕ್ರಮವಾಗಿ ಬಾಡಿಗೆ ನೀಡಿರ್ತಕ್ಕಂಥ ಗಂಭೀರ ಆರೋಪ ಕೇಳಿ ಬರ್ತಾ ಇರ್ತಕ್ಕಂಥವು. ಇದರಿಂದ ಮಕ್ಕಳ ಸುರಕ್ಷತೆ ಬಗ್ಗೆ ಭಾರಿ ಅಪಾಯ ಎದುರಾಗುವ ಸಾಧ್ಯತೆ ಇದೆ ಅಂತ ಹೇಳಿ ವಕೀಲ ಜಯಣ್ಣ ಅವರು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಜನವರಿ ಇಪ್ಪತ್ತನೇ ತಾರೀಕು ಸಂಜೆ ಐದು ನಲವತ್ತರ ಸಮಯದಲ್ಲಿ ಸ್ನೇಹಿತರೊಂದಿಗೆ ಕೋರ್ಟ್ ಕಾರ್ಯ ಮುಗಿಸಿ ಚಂದನಹಳ್ಳಿ ಮಾರ್ಗವಾಗಿ ಬರ್ತಾ ಇದ್ರಂತೆ. ಈ ವೇಳೆ ಆ ಶಾಲೆ ಸಮೀಪ ಒಂಬತ್ತು ಜನ ಹೊರರಾಜ್ಯದ ಜನ ಅಲ್ಲಿ ಕುತ್ಕೊಂಡು ಬೆಡ್ಶೀಟ್ಗಳೆಲ್ಲ ಇಟ್ಕೊಂಡು ಸಿಗರೇಟು ಎಣ್ಣೆ ಗಿಣ್ಣೆ ಹೊಡಿತಾ ಇರೋದು ಇವೆಲ್ಲ ಕಂಡು ಏನಿದು ಅಂತ ಹೋಗಿ ವಿಚಾರಿಸಿದಾಗ ಶಾಲೆ ಕೊಠಡಿಯನ್ನೇ ಬಾಡಿಗೆ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗಿದೆಯಂತೆ. ಪ್ರತಿ ನಾಲ್ಕು ದಿನಕ್ಕೆ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಪಡೆದಿರೋದಾಗಿ ಹೇಳಲಾಗ್ತಾ ಇದೆಯಂತೆ. ನಾಲ್ಕು ದಿನಕ್ಕೆ ಹತ್ತು ಸಾವಿರ ರೂಪಾಯಿ ಬಾಡಿಗೆನ ಆಯ್ತು. ಆ ಈ ವ್ಯವಸ್ಥೆಯನ್ನ ಮಂಜುನಾಥ್ ಅನ್ನೋ ಕಾಂಟ್ರಾಕ್ಟರ್ ಯಾರೋ ಮಾಡಿದ್ದಾರಂತೆ. ಮುಖ್ಯೋಪಾಧ್ಯಾಯ ಕರಿಬಸಪ್ಪ ಅವರು ಕೊಠಡಿಗಳನ್ನ ಬಾಡಿಗೆ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಸಂಬಂಧ ವಿಡಿಯೋ ದಾಖಲೆಗಳನ್ನ ಸಂಗ್ರಹಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀಡಿದ್ದಾರೆ. ಅಂಡ್ ಈ ತರದೆಲ್ಲ ಘಟನೆ ಆಗೋದ್ರಿಂದ ಸಾಕಷ್ಟು ಪೋಕ್ಸೋ ಕಾಯ್ದೆಗಳಾಗಿರಬಹುದು, ಮಕ್ಕಳ ಹಾಜರಾತಿ ಕೊರತೆ ಇಂಥವೆಲ್ಲ ಆಗೋ ಸಾಧ್ಯತೆ ಇದೆ. ಹಂಗಾಗಿ ಕಾರ್ಮಿಕರು ಉಳ್ಕೊಬೇಕು ಅಂತ ಅಂದ್ರೆ ಸಾಕಷ್ಟು ವಸತಿ ಗೃಹಗಳಿದ್ದಾವೆ, ಆದ್ರೆ ಶಾಲೆಯನ್ನೇ ಲಾಡ್ಜ್ ಮಾಡ್ಕೊಂಡ್ಬಿಟ್ಟಿರೋದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ನಾಲ್ಕು ದಿನಕ್ಕೆ ಹತ್ತು ಸಾವಿರ ಅಂತ ಅಂದ್ರೆ ಬೇಲೂರಲ್ಲಿ ಯಾವ್ದೋ ಒಳ್ಳೆ ಲಾಡ್ಜಲ್ಲೇ ಉಳಿಸ್ಬೋದಾಗಿತ್ತೇನಪ್ಪ ನನ್ನ ಪ್ರಕಾರ. ಪತ್ರಿಕಾಗೋಷ್ಠಿಯಲ್ಲಿ ಶ್ರೀಕಾಂತ್, ಮಲ್ಲಿಕಾರ್ಜುನ್, ಅಬ್ದುಲ್ ಅಜೀಜ್, ಮಂಜುನಾಥ್, ವಿಜಯ್ ಮುಂತಾದವರು ಹಾಜರಿದ್ದರು.
ಬಳ್ಳಾರಿ ಯುವಕರು ಸುಮಾರು ಬೆಡ್ಶೀಟ್ ಅವರ ಏನು ಸಾಮಗ್ರಿಗಳನ್ನು ತಗೊಂಡು ಏನು ಶಾಲೆ ಕಡೆಗೆ ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ನಾವು ವಿಚಾರಿಸಿ ನೋಡಿದಾಗ ಅವರು ಏನು ಈ ಸರ್ಕಾರಿ ಶಾಲೆ ಮದ್ಗಟ್ಟ ಪ್ರೌಢಶಾಲೆಯಲ್ಲಿ ತಾರಿಮರ ಸ್ಕೂಲಲ್ಲಿ ಹೋಗ್ಬಿಟ್ಟು ಏನು ಒಂಬತ್ತನೇ ರೂಮ್ನಲ್ಲಿ ನಮಗೆ ಬಾಡಿಗೆ ಕೊಟ್ಟಿದ್ದಾರೆ, ಇಲ್ಲಿ ನಾವು ಮಲ್ಗಕ್ಕೆ ಬಂದಿದೀವಿ ಅಂತ ಹೇಳ್ತಾರೆ. ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಬಂದಿರಪ್ಪ ಅಂತ ಕೇಳಿದಾಗ ಚಂದ್ರನಲ್ಲಿ ಸಿ ಸಿ ರೋಡು ಸಿಮೆಂಟ್ ರಸ್ತೆ ಅಗಲೀಕರಣ ಮಾಡ್ತಿದ್ದಾರೆ, ರಸ್ತೆ ಮಾಡ್ತಿದ್ದಾರೆ, ಆ ಸಂದ ಆ ವಿಚಾರವಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳ್ತಾರೆ. ನಿಮಗೆ ಯಾರಪ್ಪ ಇಲ್ಲಿಗೆ ಬರ್ಲಿಕ್ಕೆ ಹೇಳಿದಾರೋ? ನಮ್ಮ ಏನು ಕಾಂಟ್ರಾಕ್ಟರ್ ಮಂಜುನಾಥ್ ಮತ್ತು ಬಿಲ್ಗುಲಿ ಆ ಬಿಲ್ಗುಲಿ ದರ್ಶನ್ ದರ್ಶನ್ ಹೇಳ್ ಕಳಿಸಿದ್ದಾರೆ, ಅದಕ್ಕೆ ನಾವು ಇಲ್ಲಿದ್ದೀವಿ ಅಂತ ಹೇಳ್ತಾರೆ. ನಾವು ಆ ವಿಚಾರ ಸಂಬಂಧಪಟ್ಟ ಕೇಳಿದ ಸಂದರ್ಭದಲ್ಲಿ ಅವರಿಗೆ ಏನು ಈ ಗ್ರಾಮ ಪಂಚಾಯತಿ ಒಳಪಡುವಂತ ಶಾಲೆಯಲ್ಲಿ ನೂರಾರು ಮಕ್ಕಳು ಹೋಗ್ತಾರೆ, ಇವರಿಗೆ ಅವರಿಗೆ ಬಾಡಿಗೆ ಕೊಟ್ಟಂತ ಕೊಟ್ರೆ ಈ ರೀತಿ ಏನು ಅವ್ರು ನೋಡಿದಾಗ ಅವರು ಬೀಡಿ ಸಿಗರೇಟು ಮದ್ಯಪಾನ ಧೂಮಪಾನ ಮಾಡೋರನ್ನು ಕಾಣ್ತಾರೆ. ಈ ರೀತಿ ಸರ್ಕಾರಿ ಶಾಲೆನೇ ಬಾಡಿಗೆ ಕೊಟ್ರೆ ಈಗ ಜನಸಾಮಾನ್ಯರಿಗೆ ಏನ್ ಮಾಡೋದು, ಅಲ್ಲಿ ವಿದ್ಯಾರ್ಥಿಗಳಿಗೆ ಏನ್ ಮಾಡೋದು? ಅದು ಮಹಿಳಾ ಕೊಠಡಿ ಒಂಬತ್ತನೇ ತರಗತಿ ಏನಿದೆ ಅದನ್ನೇ ಸಹ ಕೊಟ್ಟಿದ್ದಾರೆ ಅವರು. ಆ ಸಂದರ್ಭದಲ್ಲಿ ನಾವು ವಿಚಾರಿಸಿ ಅವ್ರನ್ನ ವಿಚಾರಣೆ ಮಾಡಿದಂಗೆ ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋನು ಕೂಡ ನಾವು ಅದನ್ನ ಕೊಟ್ಟಿದ್ವಿ. ಈ ಈ ರೀತಿಯಾಗಿ ಸರ್ಕಾರಿ ಶಾಲೆನೇ ಸರ್ಕಾರಿ ಶಾಲೆನೇ ಈಗ ಬಾಡಿಗೆ ಕೊಟ್ಟು ಮಾಸ್ಟರ್ ಎಷ್ಟು ಕೊಟ್ಟಿದ್ರ ಅಂತ ಕೇಳಿದಾಗ ನಮ್ಗೆ ದಿನನಿತ್ಯ ಹತ್ತು ಸಾವಿರ ರೂಪಾಯಿ ಇರ್ಬೋದು ಸರ್ ಅಂತ ಕೂಡ ಹೇಳ್ತಾರೆ.
ದಿನನಿತ್ಯ
ದಿನಕ್ಕೆ ಎರಡು ದಿನ ಉಳ್ಕನಕ್ಕೆ ನಾವು ಮಾತಾಡ್ಕೊಂಡಿದ್ವಿ ಬಾಡಿಗೆಯ ಒಂದ್ ದಿನಕ್ಕೆ ಅದೆಷ್ಟು ಹ್ಮ್ ನಿಮ್ಗೆ ಯಾರಪ್ಪ ಕಳ್ಸಿರೋದು ಕಾಂಟ್ರಾಕ್ಟ್ ಮಂಜುನಾಥ್ ಅಂತ ಹೇಳ್ತಾರೆ.
ಎರಡು ದಿನಕ್ಕೆ ಹತ್ತು ಸಾವಿರ.
ಆ ಮಂಜುನಾಥ್ ಯಾರಪ್ಪ ಫೋನ್ ಮಾಡಿ ಕೇಳಪ್ಪ ಈ ತರ ಮಾಡ್ತಿದ್ರೆ ಅಂತ ಇಲ್ಲಿ ಯಾರಪ್ಪ ನಿಮಗೆ ಹೇಳಿದಾರೆ ಅಂತಂದ್ರೆ ಅವ್ರನ್ನ ಕೇಳಿದ್ರೆ ಹೆಡ್ ಮಾಸ್ಟರ್ ಕರಿಬಸಪ್ಪ ಇವರು ನಮಗೆ ಕೊಟ್ಟಿದ್ದಾರೆ ಸರ್, ಹಾಗಾಗಿ ನಾವು ಈ ಇದಕ್ಕೆ ಬಂದಿದೀವಿ ಅಂತ ಹೇಳ್ತಾರೆ ನೋಡಿ.